ಸಾಲಗಳಿಂದ ಜೀವನ ಸಾಕಾಗಿದ್ದರೆ, ನೀವು ಕೊಟ್ಟಂತಹ ದುಡ್ಡು ಬರಬೇಕು ಅಂದರೆ, ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗಿದೆ, ಸಾಲಗಳು ಹೆಚ್ಚಾಗಿದೆ ಜೀವನದಲ್ಲಿ, ಸಾಲದ ಸುಳಿವಿನಿಂದ ಹೊರಗೆ ಬರಬೇಕು, ಎಲ್ಲ ರೀತಿಯಾದಂತಹ ಹಣಕಾಸಿನ ಸಮಸ್ಯೆಗಳು ಕಳೀಬೇಕು ಅಂದರೆ ನೀವು ಶುಕ್ರವಾರದ ದಿವಸ ಬೇವಿನ ಮರದ ಮುಂದೆ ಈ ಚಿಕ್ಕ ಕೆಲಸವನ್ನು ಮಾಡಿದರೆ ಸಾಕು, ಅದೃಷ್ಟ ಅನ್ನೋದು ಒಲಿದು ಬರುತ್ತೆ. ಸಾಕ್ಷಾತ್ ದುರ್ಗಾದೇವಿಗೆ ಇಷ್ಟವಾಗುವಂತಹ ಈ ಬೇವಿನ ಮರದ ಮುಂದೆ ಈ ಕೆಲಸ ಯಾರು ಮಾಡ್ತಾರೋ ಅಂಥವರ ಜೀವನದಲ್ಲಿ ಕಷ್ಟಗಳು ಕಡಿಮೆಯಾಗುವುದು ಖಚಿತ. ಎಂತಹದೇ ಕಷ್ಟ ಇರಲಿ, ನೀವು ಕೂಡ ಸಂಕಲ್ಪವನ್ನು ಮಾಡಿಕೊಂಡು ದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು ಶುಕ್ರವಾರದ ದಿನ ಈ ಕೆಲಸವನ್ನು ಮಾಡಿದರೆ ಆದಷ್ಟು ಬೇಗನೆ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ಕಳೆಯುತ್ತೆ. ಎಲ್ಲ ರೀತಿಯಾದಂತಹ ನಕಾರಾತ್ಮಕ ಶಕ್ತಿಗಳು ಮನೆಯಿಂದ ತೊಲಗುತ್ತೆ. ಇದನ್ನ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಿದರೆ ಒಳ್ಳೆಯದಾಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ, ಬನ್ನಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ರೀತಿಯ ಮಾಹಿತಿಗಳು ನಿಮ್ಮ ಮೊಬೈಲಿಗೆ ಬರುತ್ತದೆ. ನಿಮ್ಮ ಸಾಲ ತೀರ್ಬೇಕಂದ್ರೆ ಏನು ಮಾಡಬೇಕು ಅಂದರೆ, ಶುಕ್ರವಾರ ದಿನ ಸ್ನಾನ ಮಾಡಿಕೊಂಡು, ತಲೆ ಸ್ನಾನವನ್ನು ಮಾಡಿಕೊಂಡು ನೀವು ನೇರವಾಗಿ ನಿಮ್ಮ ಮನೆಯ ಹತ್ತಿರ ಎಲ್ಲಿ ಬೇವಿನ ಮರ ಇದೆ ಅದು ಮುಖ್ಯವಾಗಿ ತಿಳಿದಿರಲಿ. ಬೇವಿನ ಮರ ಅಂದರೆ ರಸ್ತೆ ಬದಿಯಲ್ಲಿ ಇರ್ತಕ್ಕಂತಹ ಬೇವಿನ ಮರ ಅಲ್ಲ, ಯಾವುದಾದ್ರೂ ದೇವಸ್ಥಾನ ಅಥವಾ ಅರಳಿ ವೃಕ್ಷದ ಜೊತೆ ಬೇವಿನ ಮರ ಇರುತ್ತೆ, ಅಂತಹ ಜಾಗಕ್ಕೆ ಹೋಗಿ ಈ ಕೆಲಸವನ್ನು ಮಾಡಬೇಕಾಗುತ್ತೆ. ದೇವಸ್ಥಾನದಲ್ಲಿ ಅಶ್ವತ್ಥ ಕಟ್ಟೆ ಅಂತ ಇರುತ್ತೆ, ಅಲ್ಲಿ ಮಾಡಬಹುದು. ಅಥವಾ ಯಾವುದಾದ್ರು ದೇವಸ್ಥಾನದ ಮುಂದೆ ಅರಳಿ ಮರ ಅಥವಾ ಬೇವಿನ ಮರ ಇರುತ್ತಲ್ಲ, ಅಂತಹ ಜಾಗದಲ್ಲಿ ಈ ಕೆಲಸವನ್ನು ಮಾಡಬೇಕು. ಏನು ಮಾಡಬೇಕು? ಶುಕ್ರವಾರ ಬೆಳಿಗ್ಗೆ ತಲೆ ಸ್ನಾನ ಮಾಡಿರ್ತೀರಾ, ತಲೆ ಸ್ನಾನವನ್ನು ಮಾಡಿಕೊಂಡು ನೀವು ಒಂದು ಚೊಂಬಿನ ತುಂಬ ನೀರನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಬೇವಿನ ಗಿಡ ಹತ್ತಿರ ನೀವು ಒಂದು ಚೊಂಬನ್ನು ನೀರು ತೆಗೆದುಕೊಂಡು ಬೇವಿನ ಮರದ ಹತ್ರ ಹೋಗಿ ಏನು ಮಾಡಬೇಕು, ಆ ನೀರನ್ನು ನೀವು ಆ ಗಿಡಕ್ಕೆ, ಆ ಮರಕ್ಕೆ ಹಾಕಬೇಕಾಗುತ್ತೆ. ಎಲ್ಲಿ ಬೇವಿನ ಮರ ಇರುತ್ತೋ ಆ ಜಾಗದಲ್ಲಿ ಆ ಮರದ ಬುಡಕ್ಕೆ ನೀವು ತೆಗೆದುಕೊಂಡು ಹೋಗಿರ್ತಕ್ಕಂತಹ ನೀರನ್ನ ಆ ಬುಡಕ್ಕೆ ಹಾಕಬೇಕು. ಆ ನೀರನ್ನ ಹಾಕಬೇಕಾದ್ರೆ ನಿಮಗೆ ಇರ್ತಕ್ಕಂತಹ ದಾರಿದ್ರ್ಯ ದೋಷಗಳು ಇವತ್ತಿಗೆ ಕಳಿಬೇಕು, ಸಾಲದ ಸಮಸ್ಯೆಗಳು ಕಳಿಬೇಕು ಅಂತ ದುರ್ಗಾದೇವಿಯನ್ನ ಪ್ರಾರ್ಥನೆ ಮಾಡಿಕೊಳ್ಬೇಕು. ನಿಮಗೆ ಯಾರಾದರೂ ಜೀವನದಲ್ಲಿ ಶತ್ರುಗಳು ಹೆಚ್ಚಾಗಿದ್ದರೆ, ಶತ್ರುಗಳ ಕಾಟದಿಂದ ನೀವು ಬಳಲ್ತಾ ಇದ್ದರೆ, ಶತ್ರುಗಳಿಂದ ಜೀವನದಲ್ಲಿ ಮೇಲೆ ಬರೋಕೆ ಸಾಧ್ಯ ಆಗ್ತಾ ಇಲ್ಲ, ಬಿದ್ದೋಗಿದ್ದೀನಿ, ಎಡವುತ್ತಾ ಇದ್ದೀನಿ, ಕಷ್ಟದ ಮೇಲೆ ಕಷ್ಟ ಬರ್ತಾ ಇದ್ದೆ, ವಿಪರೀತವಾಗಿ ನೊಂದೋಗಿದ್ದೀನಿ ಗುರುಗಳೇ, ಯಾವುದಾದ್ರೂ ಒಂದು ಪರಿಹಾರ ಇದ್ರೆ ಹೇಳಿ. ಈ ಒಂದು ಪರಿಹಾರವನ್ನು ಶುಕ್ರವಾರದ ದಿನ ಮಾಡಿ ನೋಡಿ. ಅದು ಎಂತಹದೇ ಕಷ್ಟ ಇರಲಿ ನಂಬಿಕೆಯಿಂದ ಮಾಡಿ, ಫಲ ಕೊಡೋದು ದೇವರ ಇಚ್ಛೆ. ಖಂಡಿತವಾಗಲೂ ಎಲ್ಲ ರೀತಿಯ ಸಮಸ್ಯೆಗಳು ಕಳೆಯುತ್ತೆ. ಹಣಕಾಸಿನ ಸಮಸ್ಯೆ ಇರೋದು, ಶತ್ರುಗಳ ಕಾಟ ಇರೋದು, ಈ ತಂತ್ರವನ್ನು ಬೇವಿನ ಮರದ ಮುಂದೆ ಮಾಡಬೇಕು.
ನೀವು ಆ ಚೊಂಬಿನಲ್ಲಿ ನೀರು ತಗೊಂಡೋಗಿರ್ತೀರಲ್ಲ, ಅದನ್ನು ಮರಕ್ಕೆ ಹಾಕಬೇಕಾದ್ರೆ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಪ್ರಾರ್ಥನೆ ಅಂದರೆ ಚಾಮುಂಡೇಶ್ವರಿ ದೇವಿ ಆಗಿರ್ಬೋದು, ಅಥವಾ ನಿಮ್ಮ ಮನೆ ದೇವರು ಗ್ರಾಮ ದೇವತೆ ಆಗಿದ್ರೆ ಆ ಗ್ರಾಮ ದೇವತೆಯನ್ನು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಪೂಜೆಯನ್ನು ಮಾಡಬಹುದು. ನೀವು ಆ ನೀರನ್ನು ಅಲ್ಲಿ ಹಾಕಿದ ಮೇಲೆ ಮರದ ಬುಡದಲ್ಲಿ ಇರ್ತಕ್ಕಂತಹ ಯಾವುದಾದ್ರೂ ಒಂದು ಜಾಗದಿಂದ ಒಂದು ಮುಷ್ಟಿಯನ್ನು ಮಣ್ಣನ್ನು ತೆಗೆದುಕೊಂಡು ಮನೆಗೆ ಬರಬೇಕಾಗುತ್ತೆ. ಅದು ತಿಳಿದಿರಲಿ, ಒಂದು ಮುಷ್ಟಿಯಷ್ಟು ಬುಡದಲ್ಲಿರ್ತಕ್ಕಂತಹ ಮಣ್ಣನ್ನು ಒಂದು ಮುಷ್ಟಿಯಷ್ಟು ಮನೆಗೆ ತರಬೇಕು. ಮನೆಗೆ ತಂದು ನೀವು ಪ್ರತಿನಿತ್ಯ ಏನು ಹಣೆಗೆ ಹಚ್ಕೊಳ್ತೀರಲ್ಲ ಕುಂಕುಮ, ಆ ಕುಂಕುಮವನ್ನು ಆ ಮಣ್ಣಿನೊಂದಿಗೆ ಬೆರೆಸಿ ಅದನ್ನು ಪ್ರತಿನಿತ್ಯ ಅದು ಖಾಲಿಯಾಗುವ ತನಕ ಹಣೆಗೆ ಹಚ್ಚುತ್ತಾ ಬರಬೇಕು. ಈ ಚಿಕ್ಕ ಕೆಲಸವನ್ನು ಮಾಡಿ ನೋಡಿ, ಮಣ್ಣು ಮುಗಿತಾ ಬರುತ್ತೆ. ನೀವು ಅದನ್ನು ಹಣೆಗೆ ಬೊಟ್ಟಾಗಿ ಇಟ್ಕೊಳ್ತಾ ಬರ್ತೀರಾ. ಜೀವನದಲ್ಲಿ ಎಂತಹ ಕಷ್ಟಗಳಿದ್ದರೂ ಕಳೀತಾ ಬರುತ್ತೆ, ಶತ್ರುಗಳ ಧ್ವಂಸ ಆಗುತ್ತೆ, ಹಾಗೆ ಶತ್ರುಗಳ ಕಾಟ ಕಡಿಮೆ ಆಗುತ್ತೆ, ಹಣಕಾಸಿನ ಸಮಸ್ಯೆಗಳು ಕಳೆಯುತ್ತವೆ. ನೀವು ಈ ಬೊಟ್ಟನ್ನು ಹಣೆಗೆ ಇಟ್ಟುಕೊಂಡು ಹೋಗ್ತಿರಲ್ಲ, ನೀವು ಒಂದು ಶುಕ್ರವಾರ ಮಾಡಿದರೆ ಸಾಕು, ಒಂದು ಮುಷ್ಟಿಯಷ್ಟು ಮಣ್ಣು ತಂದಿರ್ತೀರಲ್ಲ, ಖಾಲಿಯಾಗುವ ತನಕ ಮಾಡಿ, ಖಾಲಿಯಾದ ನಂತರ ಮತ್ತೊಂದು ಶುಕ್ರವಾರ ಹೋಗಿ ಇದೇ ರೀತಿಯಾಗಿ ಚೊಂಬಿನಲ್ಲಿ ನೀರನ್ನು ತೆಗೆದುಕೊಂಡು ಹೋಗಿ ಬೇವಿನ ಮರದ ಬುಡಕ್ಕೆ ಹಾಕಿ ನೀವು ಪುನಃ ಒಂದು ಹಿಡಿ ಮಣ್ಣಷ್ಟು ತೆಗೆದುಕೊಂಡು ಬರಬೇಕು. ಕುಂಕುಮದ ಜೊತೆಗೆ ಮಿಶ್ರಣವನ್ನು ಮಾಡಿಕೊಳ್ಬೇಕು. ತದನಂತರ ಅದು ಖಾಲಿಯಾಗುವ ತನಕ ಈ ತಂತ್ರವನ್ನು ಮಾಡ್ತಾ ಬರಬೇಕಾಗುತ್ತೆ. ಅದನ್ನು ಹಣೆಗೆ ಇಡ್ತಾ ಬರಬೇಕು. ದುರ್ಗಾದೇವಿಯ ಅನುಗ್ರಹ ಆಗಿರುತ್ತೆ. ಆ ಮಣ್ಣಿಗೆ ವಿಶೇಷವಾದಂತಹ ಶಕ್ತಿ ಇರುತ್ತೆ. ಶಿವ ಪಾರ್ವತಿಯರು ಸಂಗಮವಾಗಿರ್ತಾರೆ. ಅಲ್ಲಿ ಅರಳಿ ಕಟ್ಟೆ, ಅರಳಿ ಮರ ಹಾಗೂ ಬೇವಿನ ಮರ ಇರ್ತಕ್ಕಂತಹ ಜಾಗ ಶಿವ ಪಾರ್ವತಿಯರ ವಾಸಸ್ಥಳ ಆಗಿರುತ್ತೆ. ಆದ್ರಿಂದ ನೀವು ಶುಕ್ರವಾರದ ದಿನ ದುರ್ಗಾದೇವಿ ದಿನದಂದು ಈ ಕೆಲಸವನ್ನು ಮಾಡಿ. ಈ ಕೆಲಸವನ್ನು ಮಾಡಿದ್ದೇ ಆದಲ್ಲಿ ಅದ್ಭುತವಾದ ಫಲಗಳು ಜೀವನದಲ್ಲಿ ನೋಡಬಹುದು. ಎಲ್ಲ ರೀತಿಯಾದಂತಹ ಸಮಸ್ಯೆಗಳು ಕಳೆಯುತ್ತೆ. ಮಕ್ಕಳ ಕೈನಲ್ಲೂ ಇದನ್ನು ಮಾಡಿಸಬಹುದು. ವಿದ್ಯಾಭ್ಯಾಸಕ್ಕೋಸ್ಕರ ಅವರಿಗೆ ಈ ಬೊಟ್ಟನ್ನು ಇಟ್ಟು ಕಳಿಸಬಹುದು. ಮನೆಯಲ್ಲಿ ಒಬ್ಬರು ಹೋಗಿ ಮಣ್ಣನ್ನು ತರಬಹುದು. ತದನಂತರ ಅದನ್ನು ಮನೆಯಲ್ಲಿ ಇರ್ತಕ್ಕಂತಹ ಈ ಮಿಶ್ರಣವನ್ನು ಬೊಟ್ಟಾಗಿ ಇಡ್ತಾ ಬಂದರೆ ಎಲ್ಲ ದೋಷಗಳು ಕಳೆಯುವುದು ಖಚಿತ. ಇದನ್ನು ಮಾಡಿ ನೋಡಿ, ಸಾಕಷ್ಟು ಜನ ಮಾಡಿದ್ದಾರೆ, ನಾವು ಕೂಡ ಮಾಡಿದ್ದೀವಿ, ನಮಗೂ ಕೂಡ ಒಳ್ಳೆಯದಾಗಿದೆ. ನಿಮಗೂ ಕೂಡ ಒಳ್ಳೆಯದಾಗಬೇಕು ಅಂದರೆ ಈ ತಂತ್ರವನ್ನು ಶುಕ್ರವಾರದ ದಿನ ಮಾಡಿ. ಎಲ್ಲರಿಗೂ ದುರ್ಗಾದೇವಿಯ ಆಶೀರ್ವಾದ ದೊರಕಲಿ ಅಂತ ಈ ವಿಶೇಷವಾದಂತಹ ಮಾಹಿತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೇವರ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.